ನಮಸ್ಕಾರ. ಕಳೆದ ಒಂದೆರಡು ದಿನಗಳಿಂದ ಒಂದು ಸುದ್ದಿ ಹರಿದಾಡ್ತಾ ಇದೆ. ಅದೇನಂತ ಹೇಳಿದ್ರೆ, ಕರ್ನಾಟಕ ಸರ್ಕಾರದಿಂದ ಚಲನಚಿತ್ರಗಳಿಗೆ ನೀಡುವಂಥ ಸಹಾಯಧನ ಸಬ್ಸಿಡಿಯನ್ನ ಎರಡು ಸಾವಿರದ ಇಪ್ಪತ್ತೈದಕ್ಕೇನೆ ಕೊನೆಯಾಗುತ್ತೆ. ಆನಂತರ ಸೆನ್ಸರ್ ಆಗಿರುವಂಥ ಚಿತ್ರಗಳು ಸಬ್ಸಿಡಿಗೋಸ್ಕರ, ಸಹಾಯಧನಕ್ಕೋಸ್ಕರ ಪರಿಗಣಿಸೋದಿಲ್ಲ. ಯಾಕಂತ ಹೇಳಿದ್ರೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಏನು ಸೆನ್ಸರ್ ಆಗಿದೆ ಆ ಸಿನಿಮಾಗಳಿಗೆ ಸಬ್ಸಿಡಿಗೆ ಪರಿಗಣಿಸ್ತೀವಿ. ಆನಂತರ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ತಯಾರಾಗುವಂಥ ಸೆನ್ಸರ್ ಆಗುವಂಥ ಚಿತ್ರಗಳಿಗೆ ಸಬ್ಸಿಡಿಯನ್ನು ನಿಲ್ಲಿಸಲಾಗುತ್ತೆ ಅಂತ ಸುದ್ದಿ ಹರಿದಾಡ್ತಾ ಇದೆ. ಹಲವಾರು ಜನ ಇದ್ರ ಬಗ್ಗೆ ಚರ್ಚೆಗಳು ಮಾಡ್ತಾ ಇದ್ದಾರೆ, ಚಿತ್ರೋದ್ಯಮಿಗಳು. ಸಹಾಯಧನ ಒಂದು ರೀತಿ ಹೇಳ್ಬೇಕಂತ ಹೇಳಿದ್ರೆ ಚಿತ್ರೋದ್ಯಮಕ್ಕೆ ಒಂದು ರೀತಿ ಸಹಾಯ ಆಗ್ತಾ ಇದೆ. ಆದರೆ ಅದರ ಒಂದು ರೀತಿ ನೀತಿಗಳು, ಒಂದು ನೀತಿ ನಿಯಮಗಳನ್ನು ಬೇರೆ ರೀತಿಯನ್ನ ಅಳವಡಿಸ್ಕೋಬೇಕಾಗಿರೋದು ತುಂಬಾ ಮುಖ್ಯ ಅಂತ ನನಗನ್ಸೋದು. ಯಾಕಂತ ಹೇಳಿದ್ರೆ ಸರ್ಕಾರ ಸಹಾಯಧನವನ್ನ ಕೊಡ್ತಾ ಇರೋದು ಒಂದು ಸಂದೇಶಭರಿತ ನೆಲ, ಜಲ, ಭಾಷೆ, ಸಂಸ್ಕಾರ, ಸಂಸ್ಕೃತಿ ನಶಿಸಿ ಹೋಗ್ತಾ ಇರುವಂತ ಒಂದು ಆಚರಣೆ ಪದ್ಧತಿಗಳು ಜೀವಂತವಾಗಿಡೋದಕ್ಕೆ ಒಂದು ಕಾಲದಲ್ಲಿ ನಾಟಕಗಳು, ಕತೆ, ಕಾದಂಬರಿಗಳು ಮಾಡ್ತಾ ಇದ್ದವು. ಆ ನಂತರ ಅದು ಸಿನಿಮಾದ ಮೂಲಕ ತುಂಬಾನೇ ಪರಿಣಾಮಕಾರಿಯಾಗಿ ಓದಿದವರಿಗೂ, ಓದದೇ ಇರೋರಿಗೂ, ಬುದ್ಧಿವಂತರಿಗೂ, ದಡ್ರಿಗೂ, ಪ್ರತಿಯೊಬ್ಬರಿಗೂ ಕೂಡ ಮನ ಮುಟ್ಟುವಂತೆ, ಕಣ್ಣಾರೆ ಕಂಡಂತೆ ಜನರಿಗೆ ತಲುಪಿಸುವಂತ, ಜನರ ಮನಸ್ಸಲ್ಲಿ ಇಳಿಯುವಂತ ರೀತಿಯಲ್ಲಿ ಸಿನಿಮಾಗಳ ಮೂಲಕ ಎಲ್ಲ ರೀತಿಯ ವಿಚಾರಗಳು, ವಿಷಯಗಳು, ಸಂಭಾಷಣೆಗಳಾಗಿರ್ಬೋದು, ಪದ್ಧತಿಗಳಾಗಿರ್ಬೋದು, ಹೀಗೆ ಹಲವು ಬಗೆಯ ರೀತಿಯಲ್ಲಿ ಜನರಿಗೆ ತಲುಪಿಸುವಂತ ಕೆಲಸವನ್ನ ಒಂದು ಬಲಿಷ್ಠ ಮಾಧ್ಯಮವಾದಂತಹ ಚಲನಚಿತ್ರಗಳ ಮೂಲಕ ಆಗ್ತಾ ಇದ್ದದ್ದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರನೇ. ಹಲವು ನಿರ್ಮಾಪಕರು, ನಿರ್ದೇಶಕರು, ಕಲಾವಿದರು ಸಂದೇಶಭರಿತ ನಮ್ಮ ನಾಡು, ನುಡಿ, ಇತಿಹಾಸ, ಸಂಸ್ಕೃತಿ, ಪದ್ಧತಿ, ಸಂಪ್ರದಾಯ, ಆಚರಣೆಗಳ ವಿಷಯಗಳೇನಿದಾವೆ, ಕತೆ ಕಾದಂಬರಿಗಳಿದಾವೆ, ಸಾಹಿತ್ಯ, ಸಂಗೀತ, ಹೀಗೆ ಜನಪ್ರಿಯ ವ್ಯಕ್ತಿಗಳ ಬಗ್ಗೆ, ಸಾಧಕರ ಬಗ್ಗೆ, ಹೀಗೆ ಪ್ರತಿಯೊಂದು ವಿಷಯಗಳ ಬಗ್ಗೆ ಚಿತ್ರಗಳನ್ನು ಮಾಡಿ ಅದಕ್ಕೆ ಜನರಿಗೆ ತಲುಪಿಸಿ ಆ ಒಂದು ವಿಚಾರಗಳು ಇನ್ನೂ ಜೀವಂತವಾಗಿಡುವಂಥದ್ದಕ್ಕೆ, ಆಮೇಲೆ ಪ್ರಸ್ತುತ ಕಾಲಘಟ್ಟದ ಜನರಿಗೆ, ಯುವ ಜನತೆಗೆ ತಲುಪಿಸುವಂಥ ಕೆಲಸಗಳನ್ನ ಕಾಲಾನುಕಾಲದಿಂದ ಮಾಡ್ತಾನೆ ಬಂದಿದ್ದಾರೆ, ಈಗಲೂ ಕೂಡ ಮಾಡ್ತಾನೆ ಇದ್ದಾರೆ.
ಸಾಮಾನ್ಯವಾಗಿ ಸಹಾಯಧನಕ್ಕೆ ಅಂತ ಅರ್ಜಿ ಸಲ್ಲಿಸುವಂತವರು ಈ ಒಂದು ಸಂದೇಶಭರಿತ ಚಿತ್ರಗಳ ಯಾರು ನಿರ್ಮಾಣ ಮಾಡಿರ್ತಾರೆ ಅಂತಹ ನಿರ್ಮಾಪಕರು, ನಿರ್ದೇಶಕರು. ಯಾಕಂತ ಹೇಳಿದ್ರೆ ಈ ಅಂತ ಚಿತ್ರಗಳಿಗೆ ಜನ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ ಅವರಿಗೆ ಹಾಕಿರೋ ಬಂಡವಾಳ ವಾಪಸ್ ಬರುವಂತದ್ದು ಸಾಧ್ಯತೆ ತುಂಬಾ ಕಮ್ಮಿ. ಇಂತಹ ಚಿತ್ರಗಳ ನಿರ್ಮಾಣ ಮಾಡುವಂತಹ ನಿರ್ಮಾಪಕರು, ನಿರ್ದೇಶಕರು, ಕಲಾವಿದರು ಸರ್ಕಾರದ ಪ್ರೋತ್ಸಾಹಧನದಿಂದಾಗಿಯೇ ಇಂತಹ ಚಿತ್ರಗಳು ಈವರೆಗೂ ಕೂಡ ನಿರ್ಮಾಣ ಆಗ್ತಾ ಬಂದಿದ್ದಾವೆ ಅಂತಾನೆ ಹೇಳ್ಬೋದು. ಇಲ್ಲ ಅಂತ ಹೇಳಿದ್ರೆ ಇಂತಹ ಚಿತ್ರಗಳು ನಿರ್ಮಾಣ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂತ ಹೇಳಿದ್ರೆ ಆರ್ಥಿಕವಾಗಿ ಹೂಡಿರೋ ಬಂಡವಾಳ ವಾಪಸ್ ಬರ್ಬೇಕಂತ ಹೇಳಿದ್ರೆ ಅದಕ್ಕೆ ಯಾವುದೋ ಒಂದು ದಾರಿ ಇರಲೇಬೇಕು. ಇಂತಹ ಚಿತ್ರಗಳು ಯಾವುದೇ ಚಾನೆಲ್ನವರು ತಗೊಳ್ಳೋದಿಲ್ಲ, ಯಾವುದೇ ಓ ಟಿ ಟಿನವರು ತಗೊಳ್ಳೋದಿಲ್ಲ, ಜನಸಾಮಾನ್ಯರು ಕೂಡ ಚಿತ್ರಮಂದಿರಕ್ಕೆ ಬಂದು ಸಿನಿಮಾಗಳನ್ನ ನೋಡೋದಿಲ್ಲ. ಆ ಒಂದು ಕಾರಣಕ್ಕೆ ಅಂತಹ ಚಿತ್ರವನ್ನ ನಿರ್ಮಾಣ ಮಾಡುವಂತ ನಿರ್ಮಾಪಕರಿಗೆ ಸಹಾಯ ಆಗಲಿ ಅನ್ನೋ ಕಾರಣಕ್ಕೆ ಪ್ರೋತ್ಸಾಹಧನ ರೂಪದಲ್ಲಿ, ಸಹಾಯಧನ ರೂಪದಲ್ಲಿ ಸಬ್ಸಿಡಿ ಅನ್ನೋ ರೀತಿಯಲ್ಲಿ ಇದು ಕೊಡ್ತಾನೆ ಬಂದಿದೆ ಸರ್ಕಾರ. ಅದರಲ್ಲೂ ಕೂಡ ಹಲವಾರು ಸಮಸ್ಯೆಗಳಿದಾವೆ. ಸರ್ಕಾರ ನೀಡ್ತಾ ಇರುವಂತಹ ಈ ಒಂದು ಪ್ರೋತ್ಸಾಹದಿಂದಾಗೇನೆ ಚಿತ್ರೋದ್ಯಮ ಇದುವರೆಗೂ ಇಷ್ಟೊಂದು ಚಿತ್ರಗಳು ನಿರ್ಮಾಣ ಆಗ್ತಾನೆ ಬಂದಿದ್ದಾವೆ. ಯಾಕಂತ ಹೇಳಿದ್ರೆ ಕಮರ್ಷಿಯಲ್ ಸಿನಿಮಾಗಳಂತ ಎಷ್ಟು ಸಿನಿಮಾಗಳು ಬಿಡುಗ ಬಿಡುಗಡೆ ಆಗ್ತವೆ, ಅದೇ ರೀತಿಯಲ್ಲಿ ಈ ರೀತಿ ಸಂದೇಶಭರಿತ ಸಿನಿಮಾಗಳು ಕೂಡ ಕೆಲವೊಂದು ಬಿಡುಗಡೆ ಆಗ್ತವೆ, ಬಹಳಷ್ಟು ಸಿನಿಮಾಗಳು ಬಿಡುಗಡೆ ಆಗೋದಿಲ್ಲ. ಆದ್ರೆ ಅವು ಅವಾರ್ಡ್ಗೋಸ್ಕರ ಆಗಿರ್ಬೋದು, ಸಬ್ಸಿಡಿಗೋಸ್ಕರ ಆಗಿರ್ಬೋದು ಅಪ್ಲೈ ಆಗಿರ್ತವೆ. ಅಲ್ಲಿ ಕೆಲವೊಂದು ಸಿನಿಮಾಗಳಿಗೆ ಪ್ರೋತ್ಸಾಹ ರೀತಿಯಲ್ಲಿ ಧನ ಸಹಾಯ ಸಿಗುತ್ತೆ. ಆ ಧನ ಸಹಾಯ ಪಡೆಯೋದು ಕೂಡ ಅಷ್ಟು ಸುಲಭವಾಗಿಲ್ಲ, ಅದಕ್ಕೂ ಕೂಡ ನೂರೆಂಟು ಸಮಸ್ಯೆಗಳಿದ್ದಾವೆ. ಆದ್ರೆ ಈಗ ಒಂದು ಬರ್ತಾ ಇರುವಂತಹ ಸುದ್ದಿ ಪ್ರಕಾರ ಸರ್ಕಾರ ಸಹಾಯಧನವನ್ನು ನೀಡೋದನ್ನ ನಿಲ್ಲಿಸ್ತೀವಿ ಅಂತ ಒಂದು ಮಾತುಗಳು ಓಡಾಡ್ತಾ ಇದ್ದಾವೆ. ಅದು ಎಷ್ಟರ ಮಟ್ಟಿಗೆ ನಿಜ ಅನ್ನೋದು ಮುಂದಿನ ದಿನಗಳಲ್ಲಿ ಸರ್ಕಾರದ ವತಿಯಿಂದ ಅಧಿಕೃತವಾಗಿ ಬಂದ ಮೇಲೆ ಗೊತ್ತಾಗಬೇಕು. ಸಹಾಯಧನಕ್ಕಾಗಿ ಕೇವಲ ಸಂದೇಶಭರಿತ ಸಿನಿಮಾಗಳು ಮಾತ್ರವಲ್ಲ, ಹಲವು ಕಮರ್ಷಿಯಲ್ ಸಿನಿಮಾಗಳು ಕೂಡ ಸಹಾಯಧನಕ್ಕಾಗಿ ಅರ್ಜಿಯನ್ನು ಸಲ್ಲಿಸ್ತಾ ಇದ್ದಾವೆ. ನಾವೇ ನೋಡ್ದಂಗೆನೆ ನಮ್ದು ನೂರು ಕೋಟಿ ಸಿನಿಮಾ, ನಮ್ದು ಸಾವಿರ ಕೋಟಿ ಸಿನಿಮಾ ಅಂತ ಹೇಳ್ಕೊಳ್ಳುವಂತ ನಿರ್ಮಾಪಕರು ಕೂಡ ಸಹಾಯಧನಕ್ಕಾಗಿ ಅರ್ಜಿ ಸಲ್ಲಿಸಿರೋದನ್ನ, ಸಹಾಯಧನ ಪಡೆದಿರೋದನ್ನ ನಾವು ಕಂಡಿದ್ದೀವಿ. ಆ ಥರ ಇರುವಾಗ ಈ ಸಹಾಯಧನ ಕೊಡೋದು ಯಾತಕ್ಕೆ, ಯಾರಿಗೆ ಅಂತ ಹೇಳಿದ್ರೆ, ನನಗೆ ಗೊತ್ತಿರೋ ಒಂದು ರೀತಿಯಲ್ಲಿ ಹೇಳ್ಬೇಕಂತ ಹೇಳಿದ್ರೆ, ನೆಲ, ಜಲ, ಭಾಷೆ, ಸಂಸ್ಕಾರಗಳು, ಆಚರಣೆ, ವಿಚಾರಗಳು, ಪದ್ಧತಿಗಳು, ಇತಿಹಾಸ ಪುರುಷರು, ಇತಿಹಾಸದ ಬಗ್ಗೆ ಸಾಧನೆ ಮಾಡಿದಂಥವರು, ಈ ರೀತಿ ಹಲವು ವಿಚಾರಗಳ ಇಟ್ಟುಕೊಂಡು ಸಿನಿಮಾ ಮಾಡ್ತಾರೆ. ಅಂತ ನಿರ್ಮಾಪಕರಿಗೆ ಸಹಾಯ ಆಗಲಿ ಅನ್ನೋ ಕಾರಣಕ್ಕೆ ಸಹಾಯಧನವನ್ನ ನೀಡ್ತಾ ಇರುವಂತದ್ದು. ಯಾಕಂತ ಹೇಳಿದ್ರೆ ನಶಿಸಿ ಹೋಗುವಂತ ವಿಚಾರಗಳನ್ನ, ವಿಷಯಗಳನ್ನ, ಕತೆ ಕಾದಂಬರಿಗಳನ್ನ ಸಾಹಿತ್ಯಗಳನ್ನ ಯುವ ಜನತೆಗೆ ಪ್ರೆಸೆಂಟ್ ಇರುವಂತ ಏನು ಜನರೇಷನ್ ಇದೆ ಅವರಿಗೆ ತಲುಪಿಸೋದಕ್ಕೇನೆ ಸಿನಿಮಾವನ್ನ ಮಾಡಿ ಆ ಸಿನಿಮಾ ಮೂಲಕ ಜನರಿಗೆ ತಲುಪಿಸುವಂತ ಕೆಲಸಗಳನ್ನ ಮಾಡ್ತಾ ಇದ್ರು. ಆ ಒಂದು ರೀತಿಯ ಸಿನಿಮಾಗಳನ್ನ ಮಾಡುವಂತ ನಿರ್ಮಾಪಕರಿಗೆ ಸಹಾಯ ಆಗಲಿ ಅಂತ ಈ ಒಂದು ಸಹಾಯಧನವನ್ನು ನೀಡ್ತಾ ಇರೋದು. ಇದು ಕೇವಲ ಸಿನಿಮಾಗೆ ಅಂತಾನೆ ಅಲ್ಲ, ಹಲವು ರೀತಿಯ ಈ ನಾಟಕಗಳಾಗಿರ್ಬೋದು, ಬೇರೆ ಬೇರೆ ಕಲೆಗಳ ಕಲಾ ಪ್ರಕಾರಗಳಿಂದ ಅಂಥವರಿಗೂ ಕೂಡ ಸರ್ಕಾರ ಸಹಾಯಧನ ರೀತಿಯಲ್ಲಿ ಕೊಡ್ತಾನೆ ಇದೆ. ಅದು ಹೆಚ್ಚಿನ ಮಟ್ಟದಲ್ಲಿ ಇಲ್ಲದೆ ಇರಬಹುದು, ಆದ್ರೆ ಸಿನಿಮಾ ರಂಗಕ್ಕೆ ಇದು ಹೆಚ್ಚಿನ ಬಂಡವಾಳ ಬೇಡ್ತಾ ಇರೋದ್ರಿಂದ, ಆ ಒಂದು ಬಂಡವಾಳ ಹಾಕಿ ಸಿನಿಮಾ ಮಾಡ್ತಾ ಇರೋದ್ರಿಂದನೇ ಇದುವರೆಗೂ ಚಿತ್ರೋದ್ಯಮದ ಹಲವು ಕಲಾವಿದರು, ತಂತ್ರಜ್ಞರು, ಸ್ಟುಡಿಯೋಗಳು, ಹೀಗೆ ಪ್ರತಿಯೊಂದು ವಿಭಾಗಗಳು ಕೂಡ ಜೀವಂತವಾಗಿದ್ದಾವೆ ಅಂತಾನೆ ಹೇಳ್ಬಹುದು. ಕೇವಲ ಕಣ್ಣಿಗೆ ಕಾಣುವಂಥದ್ದು ಕಮರ್ಷಿಯಲ್ ಸಿನಿಮಾ ಒಂದು ಎಂಟತ್ತು ಸಿನಿಮಾಗಳು ಮಾತ್ರ ಕಾಣ್ತವೆ. ಮಿಕ್ಕಿದ ಹಲವು ಸಿನಿಮಾಗಳು ಒಂದು ಸಂದೇಶ ಭರಿತ ಯುವ ಕಲಾವಿದರ, ಯುವ ನಿರ್ದೇಶಕರ, ಯುವ ನಿರ್ಮಾಪಕರಿಂದಾನೇ ಚಿತ್ರೋದ್ಯಮ ಇದುವರೆಗೂ ಬದುಕಿ ಬಂದಿದೆ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಕಳೆದ ಸುಮಾರು ಒಂದು ಹತ್ತು ವರ್ಷಗಳಿಂದ ನೋಡಿದ್ರೆ ಸಿನಿಮಾ ರಂಗದ ಚಿತ್ರಮಂದಿರದಿಂದ ಬರ್ತಾ ಇರುವಂತಹ ಆದಾಯ ತುಂಬಾನೇ ಕಮ್ಮಿ ಆಗಿದೆ. ಯಾವುದೇ ಓ ಟಿ ಟಿ ಪ್ಲಾಟ್ಫಾರ್ಮ್ ಆಗಿರ್ಬೋದು, ಟಿವಿ ಚಾನೆಲ್ನವರಾಗಿರ್ಬೋದು, ಯಾವುದೇ ರೀತಿಯ ವ್ಯವಹಾರಗಳನ್ನ ಮಾಡ್ತಾ ಇಲ್ಲ. ಹಾಗಿರುವಾಗ ಸರ್ಕಾರ ನೀಡುವಂತ ಸಬ್ಸಿಡಿಯಿಂದಾಗೇನೆ ಸಿನಿಮಾಗಳು ಮಾಡ್ತಾರಂತಲ್ಲ. ಅವು ಇವಾಗ ಒಂದು ಸಿನಿಮಾ ಮಾಡ್ಬೇಕಂತ ಹೇಳಿದ್ರೆ ಕನಿಷ್ಠ ಮಟ್ಟದ ಬಂಡವಾಳ ಅಂದ್ರೂ ಕೂಡ ಒಂದು ಐವತ್ತು ಲಕ್ಷ ಆಗುತ್ತೆ ಅಂತ ಅನ್ಕೊಂಡ್ರೆ ಸರ್ಕಾರ ಕೊಡುವಂತ ಒಂದು ಹತ್ತು ಲಕ್ಷ ಯಾವ ಮೂಲೆಗೆ ಅಲ್ವಾ? ಆದ್ರೂ ಒಂದು ರೀತಿಯಲ್ಲಿ ಸಹಾಯ ಆಗ್ತಾ ಇತ್ತು ಅಂತಾನೆ ಹೇಳ್ಬೋದು, ಆಗಲ್ಲ ಅಂತ ಏನಿಲ್ಲ. ಆದ್ರೆ ಇದು ಕೂಡ ನಿಲ್ಲಿಸುವಂತ ಒಂದು ಸೂಚನೆ ಬರ್ತಾ ಇದೆ. ನನ್ನ ಪ್ರಕಾರ ಹೇಳ್ಬೇಕಂತ ಹೇಳಿದ್ರೆ ಸಿನಿಮಾಗಳಿಗೆ ಸಬ್ಸಿಡಿ ನೀಡುವಂತದ್ದು ಬೇಕು, ಆದ್ರೆ ಸಬ್ಸಿಡಿ ಕೊಡುವಂತ ನೀತಿ ನಿಯಮಗಳನ್ನ ಬದಲಾಯಿಸ್ಕೋಬೇಕು. ಯಾಕಂತ ಹೇಳಿದ್ರೆ ಹಲವು ಸಿನಿಮಾಗಳು ಚಿತ್ರಮಂದಿರದಲ್ಲಿ ಬಿಡುಗಡೆನೇ ಆಗಿರೋದಿಲ್ಲ. ಅಂತಹ ಚಿತ್ರಗಳಿಗೆ ಸರ್ಕಾರದ ಕಡೆಯಿಂದ ಪ್ರಶಸ್ತಿ ಪುರಸ್ಕಾರಗಳು ಬರ್ತವೆ, ಸಬ್ಸಿಡಿನೂ ಬರುತ್ತೆ. ಆದ್ರೆ ಸಿನಿಮಾಗಳನ್ನ ನಿರ್ಮಾಣ ಮಾಡಿ ಚಿತ್ರಮಂದಿರಕ್ಕೆ ಬಿಡುಗಡೆ ಮಾಡಿ ಕೂಡ ಅಂತಹ ಚಿತ್ರಗಳಿಗೆ ಆರ್ಥಿಕವಾಗಿ ತುಂಬಾನೇ ಕಷ್ಟ ಆಗುತ್ತೆ ಅವ್ರಿಗೆ. ಯಾಕಂತ ಹೇಳಿದ್ರೆ ಚಿತ್ರಮಂದಿರದಿಂದ ಬರುವಂತ ಆದಾಯ ಯಾವುದು ಇವಾಗ ಸದ್ಯಕ್ಕೆ ಬರುತ್ತೆ ಅಂತ ಹೇಳೋಕೆ ಸಾಧ್ಯನೇ ಇಲ್ಲ. ಬಿಡುಗಡೆಗೋಸ್ಕರನೇ ಕನಿಷ್ಠ ಅಂದ್ರೂ ಕೂಡ ಹತ್ತು ಲಕ್ಷ ಖರ್ಚು ಮಾಡಬೇಕಾಗುತ್ತೆ. ಸಿನಿಮಾ ನಿರ್ಮಾಣ ಮಾಡೋದಕ್ಕೆ ಬಂಡವಾಳ ಹಾಕಿ, ಸಿನಿಮಾ ಬಿಡುಗಡೆ ಮಾಡೋದಕ್ಕೂ ಕೂಡ ಬಂಡವಾಳ ಹಾಕಿ ತುಂಬಾನೇ ಸಂಕಷ್ಟದಲ್ಲಿರುವಂತ ನಿರ್ಮಾಪಕರಿಗೆ ಇವಾಗ ಬರ್ತಾ ಇರುವಂತ ಇದೇನು ಸಬ್ಸಿಡಿ ಅಂತ ಬರುತ್ತೆ ಅದು ಸ್ವಲ್ಪ ಮಟ್ಟಿಗೆ ಸಹಾಯ ಆಗ್ತಾ ಇತ್ತು. ಅದು ಕೂಡ ಇವಾಗ ನಿಲ್ಲಿಸುವಂತ ಕೆಲಸ. ಆದ್ರೆ ಮುಂದಿನ ದಿನಗಳಲ್ಲಿ ಚಿತ್ರೋದ್ಯಮ ಕೂಡ ಬಾಗಿಲಾಕಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಕಮರ್ಷಿಯಲ್ ಸಿನಿಮಾ ಅಂತ ಕೆಲವೊಂದು ಒಂದು ಎಂಟತ್ತು ಸಿನಿಮಾಗಳು ಬರ್ತವೆ ವರ್ಷಕ್ಕೆ. ಆ ಒಂದು ಎಂಟತ್ತು ಸಿನಿಮಾಗಳು ದುಡ್ಡು ಮಾಡಬಹುದು ಅಂತಾನೆ ಅನ್ಕೊಳ್ಳೋಣ. ಆದ್ರೆ ವರ್ಷವಿಡೀ ಚಿತ್ರಮಂದಿರಗಳಿಗೆ, ಕಲಾವಿದರಿಗೆ, ತಂತ್ರಜ್ಞರಿಗೆ, ಸ್ಟುಡಿಯೋಗಳಿಗೆ, ಇನ್ನಿತರ ಹಲವು ವಿಭಾಗಗಳಿದ್ದಾವೆ. ಅವರೆಲ್ಲರಿಗೂ ಉದ್ಯೋಗ ಕೊಡೋದಾಗಿರ್ಬೋದು, ಅವರಿಗೆ ಒಂದು ಬದುಕೋದಕ್ಕೆ ದಾರಿಯನ್ನು ಮಾಡಿಕೊಡ್ತಾ ಇರುವಂಥದ್ದು ಸಾಧಾರಣ ಬಜೆಟಿನ ಸಿನಿಮಾಗಳೇನೆ. ಹಾಗಿರುವಾಗ ಸರ್ಕಾರ ಕೂಡ ಒಂದು ವೇಳೆ ಇದು ಈ ರೀತಿ ತೀರ್ಮಾನ ಮಾಡಿದ್ದಿದ್ರೆ ಅದನ್ನ ಬದಲಾಯಿಸ್ಕೋಬೇಕು. ಆದರೆ ಸಬ್ಸಿಡಿ ಯಾರಿಗೆ ಕೊಡಬೇಕು ಅಂತ ಸಿನಿಮಾಗಳಿಗೆ ನೋಡಬೇಕು. ಗುಣಾತ್ಮಕ, ಸಂದೇಶ ಭರಿತ, ಉತ್ತಮ ಸದಭಿರುಚಿಯ ಚಿತ್ರಗಳಿಗೆ ನೀಡಬೇಕು. ಹಾಗೇನೆ ನೀಡುವಂತ ಕ್ರಮ ಕೂಡ ಬದಲಾಗಬೇಕು. ಯಾಕಂತ ಹೇಳಿದ್ರೆ ಇಲ್ಲೆಲ್ಲ ಏಜೆಂಟ್ಗಳ ಹಾವಳಿ ತುಂಬಾನೇ ಇದೆ. ಆ ಏಜೆಂಟ್ಗಳ ಹಾವಳಿಯನ್ನ ತಪ್ಪಿಸಿ ಉತ್ತಮ ಸದಭಿರುಚಿಯ ಚಿತ್ರಗಳನ್ನ ನಿರ್ಮಾಣ ಮಾಡುವಂತ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ, ಕಲಾವಿದರಿಗೆ ಸಹಾಯ ಆಗೋ ರೀತಿಯಲ್ಲಿ, ಆಮೇಲೆ ಈ ಬ್ರೋಕರ್ಗಳ ಕಾಟವನ್ನ ತಪ್ಪಿಸಿ ನೇರವಾಗಿ ಯಾರು ಸಿನಿಮಾ ಮಾಡಿರ್ತಾರೆ ಅವ್ರೇನು ತಮಗೆ ಪ್ರಶಸ್ತಿ ಪುರಸ್ಕಾರಗಳು ಬೇಕು, ಸಬ್ಸಿಡಿ ಬೇಕು ಅಂತ ಯಾರು ಅರ್ಜಿ ಹಾಕೊಂಡಿರ್ತಾರೆ ಅಂತವರಿಗೆ ನೇರವಾಗಿ ತಲುಪಿಸುವಂತ ಕೆಲಸಗಳನ್ನ ಸರ್ಕಾರ ಮಾಡಬೇಕು. ಹಾಗಿದ್ದಾಗ ಮಾತ್ರ ಚಿತ್ರರಂಗ ಉಳಿಯೋದಕ್ಕೆ ಸಾಧ್ಯ. ಯಾಕಂತ ಹೇಳಿದ್ರೆ ಕಮರ್ಷಿಯಲ್ ಸಿನಿಮಾಗಳು ಅಂತ ಹೇಳ್ಬಿಟ್ಟು ಬರುವಂತ ಎಂಟತ್ತು ಸಿನಿಮಾದಿಂದನೇ ಚಿತ್ರರಂಗ ಉಳಿದಿಲ್ಲ. ಇತ್ತೀಚೆಗೆ ಹಲವು ವರ್ಷಗಳಿಂದ ಗಮನಿಸಿದಂತೆ ಯುವ ನಿರ್ಮಾಪಕರು, ನಿರ್ದೇಶಕರು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಒಂದು ಕತೆಗೋಸ್ಕರನೇ ಪ್ರಾಮುಖ್ಯತೆ ಕೊಡ್ತಾ ಇದ್ದಾರೆ, ಇಲ್ಲ ಅಂತಲ್ಲ. ಅದ್ರಲ್ಲಿ ಏನಾಗ್ತಾ ಇದೆ, ಈ ಸ್ಟಾರ್ಗಿರಿ ಇಲ್ಲದೆ ಇರೋದ್ರಿಂದ ಅಥವಾ ಅವರಿಗೆ ಸಿನಿಮಾ ನಿರ್ಮಾಣ ಮಾಡುವಷ್ಟರಲ್ಲೇ ಅವ್ರ ಬಜೆಟ್ ಖಾಲಿ ಆಗಿರುತ್ತೆ, ಪ್ರಚಾರ ದೊಡ್ಡ ಮಟ್ಟದಲ್ಲಿ ಮಾಡೋಕ್ಕಾಗ್ತಾ ಇಲ್ಲ. ಆ ಒಂದು ಕಾರಣದಿಂದ ಜನಕ್ಕೆ ತಲುಪದೇ ಇರ್ಬೋದು, ಸುದ್ದಿ ಆಗದೆ ಇರಬಹುದು. ಆದ್ರೆ ನಾವು ಗಮನಿಸಿದಂತೆ ನೋಡಿದಂತೆ ಹಲವು ಸದಭಿರುಚಿಯ ಸಿನಿಮಾಗಳನ್ನೇ ಬರ್ತಾ ಇದ್ದಾವೆ. ಜನ ಮೊದಲು ಸಿನಿಮಾಗಳನ್ನ ನೋಡುವಂಥದ್ದು ಅಭ್ಯಾಸ ಮಾಡ್ಕೋಬೇಕು. ಸಿನಿಮಾಗಳನ್ನೇ ನೋಡೋದಿಲ್ಲ, ನೋಡದೇ ವಿಮರ್ಶೆಗಳು ಮಾಡುವಂಥದ್ದು ಜಾಸ್ತಿ ಆಗ್ಬಿಟ್ಟಿದೆ. ನಾವು ನೋಡ್ದಂಗೆ ಹಲವು ಸದಭಿರುಚಿಯ ಸಿನಿಮಾಗಳು ಕತೆಗೆ ಪ್ರಾಮುಖ್ಯತೆ ಕೊಡುವಂತ ಒಂದು ಕಥೆಯನ್ನ ನಿರೂಪಣೆ ಮಾಡೋ ರೀತಿ ಆಗಿರ್ಬೋದು, ಲೊಕೇಶನ್ಗಳಾಗಿರ್ಬೋದು, ಸಂಭಾಷಣೆ ಆಗಿರ್ಬೋದು, ಸಾಹಿತ್ಯ ಸಂಗೀತ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ತುಂಬಾನೇ ಕಾಳಜಿಯನ್ನ ವಹಿಸಿ ಸಿನಿಮಾಗಳನ್ನ ಮಾಡ್ತಾ ಇದ್ರೆ. ಎಲ್ಲ ಅಲ್ಲಿ ಎಲ್ಲೋ ಕೆಲವು ಸಿನಿಮಾಗಳು ಸ್ವಲ್ಪ ಗುಣಮಟ್ಟ ಇಲ್ಲದೆ ಇರೋದು ಬರಬಹುದು, ಆದ್ರೂ ಕೂಡ ಸದಭಿರುಚಿ ಸಿನಿಮಾಗಳನ್ನ ಹೆಚ್ಚಿನ ಬರ್ತಾ ಇದ್ದಾವೆ. ಕುಟುಂಬ ಸಮೇತವಾಗಿ ನೋಡುವಂತ ಸಿನಿಮಾಗಳು ಕೂಡ ಬರ್ತಾ ಇದ್ದಾವೆ. ಅದ್ರ ಬಗ್ಗೆನೇ ಯೋಚನೆ ಮಾಡಬೇಕು. ಬಿಟ್ರೆ ಯಾವುದೋ ಒಂದು ರೌಡಿಸಂ ಸಿನಿಮಾ ಅಥವಾ ಎಕ್ಸ್ಪೋಸ್ ಆಗಿರುವಂತ ಸಿನಿಮಾ, ಡಬಲ್ ಮೀನಿಂಗ್ ಸಿನಿಮಾ ನಾಲ್ಕು ಬರ್ತಾವಂತೆ, ಅದ್ರ ಬಗ್ಗೆನೇ ಮಾತಾಡ್ತಾ ಕೂತ್ಕೊಳ್ಳೋ ಬದಲಿಗೆ ಒಟ್ಟಾರೆಯಾಗಿ ಚಿತ್ರೋದ್ಯಮ ಉಳಿಬೇಕು, ಸದಭಿರುಚಿ ಚಿತ್ರ ನಿರ್ಮಾಪಕರು ನಿರ್ದೇಶಕರು ಉಳಿಬೇಕು ಅಂತ ಹೇಳಿದ್ರೆ ಸರ್ಕಾರ ಪ್ರೋತ್ಸಾಹ ಧನವನ್ನ ಮುಂದುವರಿಸಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ. ಧನ್ಯವಾದಗಳು.